ಶಿಕ್ಷಣದಿಂದ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯ, ಗಂಗಣ್ಣ ಸಿದ್ದಾಪುರ. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಸಲಹೆ. ಗಂಗಾವತಿ, ಸೆಪ್ಟೆಂಬರ್ ಹನ್ನೊಂದು. ನಗರದ ಶ್ರೀಕೃಷ್ಣ ವೆಜ್ ಹಾಲ್ನಲ್ಲಿ ಬುಧವಾರ ಮಾದಿಗ ದಂಡೋರ ಸಮಿತಿ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯ ಅಂಗವಾಗಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಎಸ್ಸಿ, ಎಸ್ಟಿ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಿ ಮಕ್ಕಳಿಗೆ ಸನ್ಮಾನಿಸಿದರು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರು ಗಂಗಣ್ಣ ಸಿದ್ದಾಪುರ ಚಾಲನೆ ನೀಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವ ಉದ್ದೇಶ ಇಟ್ಟುಕೊಂಡೇ ವಿದ್ಯಾಭ್ಯಾಸ ಮಾಡಬೇಕು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಷ್ಟಪಟ್ಟು ಉನ್ನತ ವ್ಯಾಸಂಗ ಮಾಡಿದ್ದರು, ಜ್ಞಾನಕ್ಕೆ ಹೆಚ್ಚು ಒತ್ತನ್ನ ನೀಡಿದ್ದರು. ಶಿಕ್ಷಣವನ್ನ ಪಡೆದುಕೊಳ್ಳುವುದರ ಮೂಲಕ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ವಿದ್ಯಾರ್ಥಿಗಳು ಬರಬೇಕು. ಅಂಬೇಡ್ಕರ್ ಜೀವನ ಎಲ್ಲರಿಗೂ ಒಂದು ಪಾಠ. ಶಿಕ್ಷಣದಿಂದ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯ ಎಂಬ ಅಂಬೇಡ್ಕರ್ ಪ್ರೇರಣೆ ಹಾಗೂ ಮಾರ್ಗದರ್ಶನವನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಪಾಲಿಸಿಕೊಂಡು ಜೀವನದಲ್ಲಿ ಯಶಸ್ಸು ಸಾಧಿಸಬೇಕೆಂದು ಶುಭ ಹಾರೈಸಿದರು.
ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆಯಿಂದ ಮತ್ತು ಗಂಗಾವತಿ ನಗರದಲ್ಲಿ ಇವತ್ತು ವಿದ್ಯಾರ್ಥಿ ಮಕ್ಕಳಿಗೆ S C, S T, O B C ಅಲ್ಪಸಂಖ್ಯಾತರ ಮಕ್ಕಳಿಗೆ ಇದು ಪ್ರತಿ ವರ್ಷಂತೆ ಈ ವರ್ಷ ಕೂಡ ವಿದ್ಯಾರ್ಥಿ ಮಕ್ಕಳಿಗೆ ನಾವು ಸನ್ಮಾನ, ಅತಿ ಹೆಚ್ಚು ಅಂಕ ಪಡೆದಂತವರಿಗೆ ಸನ್ಮಾನ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಏನಿವತ್ತು ಸಾಧನೆ ಮಾಡುತ್ತಾ ಫಲ ಯಾವತ್ತೂ ಇದ್ದೇ ಇರ್ತೈತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ಕಷ್ಟಪಟ್ಟಿರ್ತಾರ. ಸಂವಿಧಾನ ಬರಿಬೇಕಂದ್ರೆ ಅಷ್ಟು ಸಾಮಾನ್ಯದ ಕೆಲಸ ಅಲ್ಲ. ಸಂವಿಧಾನ ಬರಿಬೇಕಂದ್ರೆ ಸಾಮಾನ್ಯದ ಕೆಲಸ ಅಲ್ಲ. ಇವತ್ತು ಭೀಮರಾಯ್ ಅಂಬೇಡ್ಕರ್ ಅವರು ಇವತ್ತು ಕಷ್ಟಪಟ್ಟು ಸಂವಿಧಾನ ಬರೆದಕ್ಕ ಇವತ್ತು ನಾನು ಈಗ ಮೈಕ್ ಹಿಡ್ಕೊಂಡು ಮಾತಾಡ್ಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಂತ ನಾನು ಈಗ ಭಾವಿಸ್ತಾ ಇದ್ದೇನೆ. ಇವತ್ತು ವಿದ್ಯಾರ್ಥಿಗಳು ಯಾವ ಕುಗ್ಗದೆ ಇವತ್ತು ನಾವು ಸಾಧನೆ ಮಾಡ್ಬೇಕಂತ ಇದ್ರೆ, ಚೆನ್ನಾಗಿದ್ರೆ ಅದನ್ನ ನಾವು ಮಾರ್ಕ್ಸ್ ತಗೋಬೇಕು, ನಾವು ಸನ್ಮಾನ ಮಾಡಿಸ್ಕೋಬೇಕು, ನಾವು ನೌಕರಿ ಮಾಡ್ಕೋಬೇಕಂದ್ರೆ ಅದನ್ನ ಕಷ್ಟಪಟ್ಟು ಓದ್ಬೇಕು. ಹಲವಾರು ತಂದೆ ತಾಯಿಗಳು ನಮ್ಮ ಮಕ್ಕಳು ಓದ್ತಿದಾರ, ಏ ಭಾಳ ಚೆನ್ನಾಗಿ ಓದ್ತಿದಾರಂತ ಅವರು ಕನಸು ಕಂಡಿರ್ತಾರ. ಅದನ್ನ ಬ- ನಾವು ಅದನ್ನ ಬದಿಗಿಟ್ಟು ಬೇರೆ ಬೇರೆ ಆಲೋಚನೆ ಮಾಡೋದಕ್ಕೆ ನಾವು ಪೂರ ಧನ್ಯವಾದ. ನಾವು ಸಾಲಿ ಕಲಿಯಕತ್ತೀವಿ ಅಂದ್ರೆ ಮತ್ತೆ ಅದ್ರ ಸಾಲಿ ವಿಚಾರ ಇರ್ಬೇಕಂತ ನಾ ವಿದ್ಯಾರ್ಥಿ ಮಕ್ಕಳಿಗೆ ನಾನು ಮತ್ತೊಂದು ಬಾರಿ ಅವ್ರಿಗೆ ತಿಳಿಸ್ತಾ ಇದ್ದೀನಿ.
ಇವತ್ತು ಆದಷ್ಟು ಇವತ್ತು ಮುಂದಿನ ದಿನದಲ್ಲಿ ನಾವೇನು ಒಬ್ರು ನೋಡಿ ಒಬ್ರು ಒಬ್ರು ವಿದ್ಯೆ ವಿದ್ಯಾಭ್ಯಾಸ ಅನ್ನೋದು ಬಹಳ ಮುಖ್ಯ. ಹಂಗಾಗಿ ನಮ್ಮ ಕೈಲಾದಷ್ಟು ಸಹಾಯ ಮತ್ತು ಇಲ್ಲಿರ್ತಕ್ಕಂಥ ಮುಖಂಡರ ಆಶೀರ್ವಾದದಿಂದ ಇವತ್ತು ಪ್ರತಿ ವರ್ಷನೂ ನಾವೆಲ್ಲ ಅತ್ಯಂಕ ಪಡೆದಂಥ ಮಕ್ಕಳಿಗೆ S L C, P U C, degree ಮಕ್ಕಳಿಗೆ ಆ ಒಂದು ಪ್ರೋತ್ಸಾಹನ ಮತ್ತು ಅವ್ರ ಹುಮ್ಮಸ್ಸು ಇನ್ನಿಷ್ಟು ಹೆಚ್ಚಿನ ಮಟ್ಟಿಗೆ ಜಾಸ್ತಿ ಒಬ್ರಿಗಿನ ಒಬ್ರು ಆ, ಓದ್ಬೇಕು ಓದ್ಬೇಕು ಒಂದು ಅವರಲ್ಲಿ ಒಂದು ಛಲ ಹುಟ್ಟಿಗೆಬೇಕು, ಅವರಲ್ಲಿ ಒಂದು ಆ, ಇವತ್ತು ಏನಿಲ್ಲವಿಲ್ಲ. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಮನುಷ್ಯನಿಗೆ ಓದು ಮುಖ್ಯ ಅಂತದ. ಅಂತ ನಿಟ್ಟಿನಲ್ಲಿ ಇವತ್ತು ನೀವು ಕೂಡ ಈಗಿನ ಯುವಕರು ಏನಿದೆಯಲ್ಲ, ಪ್ರತಿಯೊಂದು ಪ- ತಮ್ಮ ಬಡತನವನ್ನು ಆ, ಬದಿಗಿಟ್ಟು ಜಾಸ್ತಿ ತಾವು ತಂದೆ ತಾಯಿಯನ್ನು ಕೂಲಿ ಮಾಡಿ ಇವತ್ತೇನು ಶಾಲೆ ಕಾಲೇಜಿನಲ್ಲಿ ಸಾಕಷ್ಟು ಖರ್ಚು ಮಾಡಿ ಓದಿಸ್ತಾರಲ್ಲ, ಅದನ್ನ ತಾವು ಮಕ್ಕಳು ಅದನ್ನ ಗಮನಕ್ಕೆ ತಗೊಂಡು ತಾವೆಲ್ಲರೂ ಒಂದು ನಾವೊಂದು ದಾರಿದೀಪವಾಗಿ ಓ, ನಿಂತ್ಕೊಂಡು ತೋರಿಸ್ಬೇಕಂತಂದೇಳಿ ನನ್ನ ಒಂದು ವಿಷಯ. ಆಮೇಲೆ.
ನಮಗೆಲ್ಲ ಇವತ್ತು ವಿಶೇಷವಾಗಿ ಪೂಜ್ಯರು ನಿಮಗೆಲ್ಲ ಪೋಷಕರು ಏನು ಸಹಕಾರ ಕೊಟ್ಟು ನಿಮ್ಮನ್ನ ಶಾಲೆ ಕಳಿಸಿ ವಿದ್ಯಾವಂತರನ್ನಾಗೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ ಅನ್ನೋದಕ್ಕೆ ಒಂದು ಸಣ್ಣದಾದ ಒಂದು ಕಥೆಯನ್ನು ಹೇಳ್ತೀನಿ ಬಂಧುಗಳೇ. ಬಂಧುಗಳೇ, ಒಂದು ತಂದೆ ತಾಯಿಗೆ ಇಬ್ರು ಮಕ್ಕಳಿರ್ತಾರ. ಆ ಮಕ್ಕಳ ಇಬ್ಬರನ್ನ ದಿನನಿತ್ಯ ಶಾಲೆ ಕಳಿಸಿರ್ತಾರ, ಅಣ್ಣ ಮತ್ತು ತಮ್ಮನ್ನ. ಅಣ್ಣ ಮತ್ತು ತಮ್ಮನ್ನ ಶಾಲೆ ಕಳಿಸಿರ್ತಾರ. ತಮ್ಮದ ಪಾಟಿ ಚೀಲ ವಜೆ ಆಗ್ತಂತೇಳಿ ಅಣ್ಣ ಅದನ್ನ ಬೆನ್ನಿಗೆ ಹಾಕೊಂಡು ಹೊತ್ಕೊಂಡು ಹೋಗ್ತಾನೆ ಇರ್ತಾನ. ದಿನಾಲು ಆತ ಪಾಟಿ ಚೀಲ ಹೊತ್ಕೊಂಡು ಹೋಗ್ತಿರ್ತಾನ, ತಮ್ಮ ಚೆನ್ನಾಗಿ ಓದ್ತಿರ್ತಾನ. ಆಗ ಓದ್ತಕ್ಕಂಥ ಸಂದರ್ಭದಲ್ಲಿ ಓದ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎಕ್ಸಾಮ್ ಬರ್ತದೆ. ಎಕ್ಸಾಮ್ನೊಳಗ ಪಾಸ್ ಆಗ್ತಾನ. ಪಾಸ್ ಆಗ್ಬೇಕಾದ್ರೆ ತಂದೆ ತಾಯಿ ರಿಸಲ್ಟ್ ನೋಡಕ್ ಹೋಗೋದ್ನಾಗ ಮನುಷ್ಯ ಒಂದು ನೂರ್ ನೂರು ರೂಪಾಯಿ ಕಟ್ ಕಳಿಸಿರ್ತಾರೆ. ನೂರ್ ನೂರು ರೂಪಾಯಿ ಕಟ್ ಕಳಿಸಿದ್ರ ಅಲ್ಲಿ ಹೋಗಿ ರಿಸಲ್ಟ್ ನೋಡ್ತಾರ, ಅಣ್ಣ ಫೇಲ್ ಆಗಿರ್ತಾನ, ತಮ್ಮ ಪಾಸ್ ಆಗಿರ್ತಾನ. ತಮ್ಮ ತಂದೆ ತಾಯಿಗೆ ಅಣ್ಣ ಫೇಲ್ ಆಗಿ ನಮ್ಮ ಸುದ್ದಿ ಮುಟ್ಟಿಸೋರಿಗೆ ಓಡಾಡಿ ಬಂದು ತಂದೆ ತಾಯಿಗೆ ಸುದ್ದಿ ಮುಟ್ಟಿಸ್ತಾನ, ಅಣ್ಣ ಫೇಲ್ ಆಗಿ ಫೇಲ್ ಆಗಿ ಅಂತ. ಅಣ್ಣ ಇನ್ನು ಯಾಕೆ ಬಂದಿಲ್ಲ ಅಂತ ಕೇಳ್ತಾರ. ಅವಾಗ ಅಣ್ಣ ಬರ್ತಾನ, ಯಾಕಪ್ಪ ತಮ್ಮ ಅವಾಗಲೇ ಬಂದ, ನೀನ್ಯಾಕೆ ಲೇಟ್ ಆಯ್ತಂದ್ರ, ತಮ್ಮ ಪಾಸ್ ಆಗಿದ್ದಲ್ಲ, ತಮ್ಮನ ಸುಲಭವಾಗಿ ನೂರು ರೂಪಾಯಿ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಚಾಕ್ಲೇಟ್ ಹಂಚಿ ಎಲ್ಲರಿಗೂ ಸುದ್ದಿ ಮುಟ್ಟಿಸಿ ಬರಕತ್ತೀನಿ, ಅದಕ್ಕೆ ಲೇಟ್ ಆಯ್ತಂಬ ಮಾತನ್ನು ಅಣ್ಣ ಹೇಳ್ತಾನೆ. ಅಂತ ವಿಶೇಷವಾಗಿ ನಿಮ್ಮ ಪಾಟಿ ಚೀಲದ ಹೊತ್ತು ನಿಮಗೆ ಸಹಕಾರ ನೀಡ್ತಕ್ಕಂಥ ಹಿಂದೆ ಅವ್ರ ಮನೆಯೊಳಗಿರ್ತಕ್ಕಂಥವ್ರನ್ನ ಯಾರು ನೀವು ಮರಿಬಾರದು, ಅವ್ರನ್ನ ಕೂಡ ನೀವೆಲ್ಲ ಜೊತೆ ಕರ್ಕೊಂಡು ಹೋಗ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.
ಅವರು ಸ್ವತಂತ್ರ ಪೂರ್ವದಲ್ಲೇ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದ್ರು. ಅವರು ಆ, ಅಂಬೇಡ್ಕರ್ ಸಾಹೇಬರು ಅವರು ಬಿ ಎ ಮಾಡಿ ಫಾರಿನ್ಗೆಲ್ಲ ಹೋಗಿ ಅಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬಂದಿದ್ರು. ಅದೇ ರೀತಿಯಾಗಿ ಜಗಜೀವನ್ ರಾಮ್ ಅವರು ಮತ್ತೆ ತಮ್ಮ ಆ, ಪ್ರಾಥಮಿಕ ಶಿಕ್ಷಣ ಬಿಹಾರದಲ್ಲಿ ಮುಗಿಸಿ ಕಲ್ಕತ್ತಾದಲ್ಲಿ ಬಿ ಎಸ್ ಸಿ ಮಾಡಿದ್ರು ಅವರು. ಹತ್ತೊಂಬತ್ ನೂರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಅವರು ಬಿ ಎಸ್ ಸಿ ಪದವಿಯನ್ನು ಪಡೆದಂತ ವ್ಯಕ್ತಿ ಅವರು. ನಂತರ ಅವರಿಗೆ ಆಗಿನ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಅವರಿಗೆ ಒಳ್ಳೊಳ್ಳೆ ನೌಕರಿಗಳು ಸಿಗ್ತಾ ಇದ್ವು. ಆ ಒಂದು ನೌಕರಿಯನ್ನ ಅವ್ರು ಪಡೆದುಕೊಂಡು ಅವ್ರು ಸುಖವಾಗಿ ಜೀವನ ಮಾಡ್ಬೋದಿತ್ತು. ಆದ್ರೆ ಬರೀ ನಾನಷ್ಟೇ ಸುಖವಾಗಿದ್ರೆ ಸಾಲದು, ನಮ್ಮ ಜನಾಂಗದವರೆಲ್ಲರೂ ಮೇಲ್ ಬರ್ಬೇಕು ಅನ್ನೋ ಒಂದು ತಮ್ಮಲ್ಲಿ ಛಲ ಇಟ್ಕೊಂಡು ಅವರು ಕೇವಲ ನೌಕರಿಗೆ ಹೋಗದೆ ಯಾವತ್ತೂ ಈ ಒಂದು ಶೋಷಿತ ವರ್ಗದ ಒಂದು ಚಿಂತನೆ ಮಾಡ್ತಾ ಅವ್ರ ಬಗ್ಗೆ ಹೋರಾಟಗಳನ್ನ ಮಾಡ್ತಾ ಬಂದು ಇವತ್ತು ನಮ್ಮ ನಿಮ್ಮೆಲ್ಲರ ಒಂದು ಧೀಮಂತ ನಾಯಕರಾಗಿದ್ದಾರೆ.
ಮಾದಿಗ ದಂಡೋರ ಕಳೆದ ಐವತ್ತು ವರ್ಷಗಳಿಂದ ಚಾಲ್ತಿ ಇರ್ತಕ್ಕಂತಹ ದಕ್ಷಿಣ ಭಾರತದ ಒಂದು ಬೃಹತ್ ಸಾಮಾಜಿಕ ಸಂಘಟನೆಯಾಗಿದೆ. ಈ ಸಂಘಟನೆಯ ಮೂಲಕ ಆಂಧ್ರ ಪ್ರದೇಶದ ಮಂದಕೃಷ್ಣ ಮಾದಿಗ ಅಂತಕ್ಕಂತಹ ಸಮಾಜದ ಧುರೀಣರು ಮತ್ತು ವಿದ್ವಾಂಸರು, ಅವರನ್ನು ಸಮಾಜ ಸುಧಾರಕ ಅಂತ ಕರಿತೀವಿ. ಅಂತ ಮಹಾನ್ ವ್ಯಕ್ತಿ ಮೀಸಲಾತಿಯ ಹಿನ್ನೆಲೆಯಲ್ಲಿ ಸಾಮೂಹಿಕವಾಗಿ ಆಗ್ತಕ್ಕಂತಹ ಅನ್ಯಾಯವನ್ನು ಪ್ರತಿಭಟಿಸಿ ಸಂಘಟನೆ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಅಖಂಡ ಆಂಧ್ರ ಪ್ರದೇಶದಲ್ಲಿ ಒಂದೋ ಒಂದು ಒಂದೇ ಒಂದು ಕರೆಗೆ ಹತ್ತು ಲಕ್ಷ ಜನರನ್ನ ಏನಾದರೂ ಸೇರ್ತಕ್ಕಂಥ ಶಕ್ತಿ ಇದ್ರೆ ಮಂದಕೃಷ್ಣ ಮಾದಿಗರಿಗೆ.
ಈ ಸಂದರ್ಭದಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಕೆ ಸುಭಾಷ್, ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ಉದ್ಯಮಿಗಳಾದ ಜಿ ಶ್ರೀಧರ್ ಕೇಸರಹಟ್ಟಿ, ನಗರಸಭೆ ಉಪಾಧ್ಯಕ್ಷೆ ಪಾರ್ವತಮ್ಮ ದೊಡ್ಮನಿ ಹಾಗೂ ಸಮಾಜದ ಮುಖಂಡರುಗಳಾದ ಮರಿಯಪ್ಪ ಕನಕಗಿರಿ, ಹನುಮಂತಪ್ಪ ಇಳಿಗನೂರು, ಶಾಂತಪ್ಪ ಬಸರಿಗಿಡದ, ದುರ್ಗೇಶಪ್ಪ ದೊಡ್ಮನಿ, ಮರಿಸ್ವಾಮಿ ವಕೀಲರು, ಗಂಗಾವತಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಸಂಗಾಪುರ ಮತ್ತು ಕಾರಟಗಿ ತಾಲೂಕು ಅಧ್ಯಕ್ಷರಾದ ಶಿವಣ್ಣ ಇಳಿಗನೂರು, ಗಂಗಾವತಿ ತಾಲೂಕು ಅಧ್ಯಕ್ಷರಾದ ಮಹದೇವ ಕಾಟಾಪುರ, ಕಾರ್ಯಕರ್ತರಾದ ಕನಕಪ್ಪ ಮ್ಯಾಗಡಿ, ಹೊನ್ನೂರು ಸಿದ್ದಾಪುರ, ಶರಣಪ್ಪ ಸಿದ್ದಾಪುರ, ಚಿದಾನಂದಪ್ಪ ಢಣಾಪುರ, ಪೂಜೇಶ್ ಮಾದಿನಾಳ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.